Hello, good morning, welcome back to another vlog. ಇವತ್ತು 15ನೇ ತಾರೀಕು, ಗುರುವಾರ. ಸೊ ಟೈಮ್ ಆಗಿದೆ 9:50 ಆಗಿದೆ ಗೈಸ್. ನಾ ಹೊರಟೆ ಮಲ್ಲಿಕಕ್ಕನವರ ಮನೆಗೆ ಪುತ್ತೂರಿಗೆ, ಸೊ ಗೃಹ ಪ್ರವೇಶಕ್ಕೆ. ಆ್ಯಂಡ್ ಈ ಟಾಪ್ ಹಾಕ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಜೀನ್ಸ್ ಹಾಕ್ಕೊಳ್ಳುವ ಅಂತೇಳಿ ಐರನ್ ಎಲ್ಲ ಮಾಡಿದೆ, ಬಟ್ ಯಾಕೋ ಬೇಡ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಟಾಪ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಏನೂ ಹಾಕಿಲ್ಲ ಮುಖಕ್ಕೆ, ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಬಿಟ್ಟರೆ. ಆ್ಯಂಡ್ ಇವತ್ತು ಇಯರಿಂಗ್ ಇಟ್ಕೊಂಡಿದ್ದೀನಿ, ಈ ಶಾರ್ಟ್ ಮಾಂಗಲ್ಯ ಚೈನ್ ಹಾಕ್ಕೊಂಡಿದ್ದೀನಿ. So I am excited guys. ಇವಾಗ ಗೊತ್ತಿಲ್ಲ, ಬೆಳಿಗ್ಗೆ 8 ಗಂಟೆಗೆ ಇತ್ತಂತೆ ಉಜಿರೆಯಿಂದ ಬಸ್ ಪುತ್ತೂರಿಗೆ. ಇನ್ನು ನೋಡಬೇಕು ಇವಾಗ ಉಜಿರೆಯಲ್ಲಿ ಸಿಗುತ್ತೋ, ಬೆಳ್ತಂಗಡಿಯಲ್ಲಿ ಸಿಗುತ್ತೋ, ಅಥವಾ BC ರೋಡಿಗೆ ಹೋಗಿ ಆಮೇಲೆ ಹೋಗಬೇಕು, ಏನೂ ಗೊತ್ತಿಲ್ಲ. ಆ್ಯಂಡ್ ಆಟೋ ಕಾಲ್ ಮಾಡಬೇಕು. ನನ್ನ ಥಿಂಗ್ಸ್ ಎಲ್ಲ ತೆಗೆದಿಟ್ಟಿದ್ದೀನಿ ಗೈಸ್. ಒಂದು ಬ್ಯಾಗ್, ಇನ್ನೊಂದು ಮೊನ್ನೆ ತೋರಿಸಿದಲ್ಲ, ಅದೊಂದು ದೊಡ್ಡ ಬ್ಯಾಗ್ ಇಟ್ಕೋತೀನಿ. ಆ್ಯಕ್ಚುಲಿ ಲಗೇಜ್ ಇಟ್ಕೋಬೋದಿತ್ತು, ಬಟ್ ಅದನ್ನ ಕ್ಯಾರಿ ಮಾಡೋದು ಹೇಗೆ, ಅದಕ್ಕೆ ಇದಾದರೆ ಸ್ವಲ್ಪ ಹಿಡ್ಕೊಳ್ಳೋಕ್ಕಾದ್ರೆ ಆಗುತ್ತಲ್ಲ. ಸೊ ಹಾಗಾಗಿ ಇದನ್ನ ಇಟ್ಕೊಂಡಿದ್ದೀನಿ ನಾನು. ಆ್ಯಂಡ್ ಅನ್ನ ಇನ್ನೂ ಎದ್ದಿಲ್ಲ. ಇನ್ನೊಂದು ಸ್ಯಾಡ್ ನ್ಯೂಸ್ ಏನು ಗೊತ್ತಾ ಗೈಸ್, ಮಿಡ್ ನೈಟ್ ಒಂದು 12:30ನ ಏನೋ ಗೊತ್ತಿಲ್ಲ, 12:30ನೋ 1 ಗಂಟೆನೇನೋ ಗೊತ್ತಿಲ್ಲ, ಅಷ್ಟು ಗಂಟೆಗೆ ಬೇರೆ <clears throat> ಬೆಕ್ಕು ಬಂದು, ನಮ್ಮ ಮನೇಲಿ ಬೆಕ್ಕಿತ್ತಲ್ಲ, ಬೆಕ್ಕಿದ ಮರಿ ಇತ್ತಲ್ಲ ಗೈಸ್, ಒಂದು 3, ಅದಕ್ಕಿಂತ ಮುಂಚೆ ಒಂದು ತೊಗೊಂಡೋಗಿದೆ, ತುಂಬ ದಿವಸ ಆಯಿತು, ತಿಂಗಳಾಯಿತು. ಅದು ಬಿಟ್ಟರೆ 3 ಇತ್ತಲ್ಲ ಗೈಸ್, ಅದನ್ನು ತೊಗೊಂಡೋಗಿದೆ. ಎಂಥ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಆ ಥರ ಎಚ್ಚರ ಆದವಳಿಗೆ ಮತ್ತೆ ನಿದ್ದೆನೇ ಬಂದಿಲ್ಲ ನೈಟ್ ಫುಲ್ಲು. ಸೊ ಬೆಳಿಗ್ಗೆ ಬೆಳಿಗ್ಗೆ ಒಂದು 6 ಗಂಟೆ ಅಷ್ಟೊತ್ತಿಗೆಲ್ಲ ನಿದ್ದೆ ಬಂತು, 5:30 6 ಗಂಟೆ ಅಷ್ಟೊತ್ತಿಗೆಲ್ಲ ಮತ್ತೆ ಎದ್ದೆ ನಾನು. ಒಂದು 8 ಗಂಟೆಗೆಲ್ಲ ಎದ್ದೆ, 8 ಗಂಟೆಗೇನೋ 7 ಗಂಟೆಗೇನೋ ಎದ್ದೆ ಗೈಸ್. ಸೊ ಆಯಿತು, ರೊಟ್ಟಿ ತಿಂದೆ ನಾನು, ಬ್ರೇಕ್ಫಾಸ್ಟ್ ಮಾಡಿ ಆಯಿತು. ಆ್ಯಂಡ್ ಅಮ್ಮ ಹೋಗಿದ್ದಾರೆ ಕೆಲಸಕ್ಕೆ, ಇನ್ನೂ ಆಗ್ತಿಲ್ಲ, ಬೆವರದ್ರಲ್ಲಿ ಆಗ್ತಾನೇ ಇಲ್ಲ ಗೈಸ್. ಸೊ ನೋಡುವ ಇಲ್ಲಿಂದ ಸಿಗುತ್ತೋ ಅಥವಾ ಬೆಳ್ತಂಗಡಿ ಹೋಗ್ಬೇಕಾ ಅಂತೇಳಿ. ಸೊ ಇನ್ನು ಆಟೋ ಕಾಲ್ ಮಾಡ್ತೀನಿ ಗೈಸ್, ತೋರಿಸ್ತೇನೆ ನಾನು ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತೇಳಿ. ಓಕೆ, ಚಾರ್ಜರ್ ಒಂದು ನೆನಪಾಗಲ್ಲ, ಸೊ ಅದಕ್ಕೆ ಫಸ್ಟ್ ಕೈಯಲ್ಲೇ ಇಟ್ಕೊಂಡಿದ್ದೇನೆ, ಇದು ಬೇಕೇ ಬೇಕಲ್ವ. ಸೊ ಇನ್ನು Vlog ಆಗಬೇಕು, ಅದ್ರ ಎಡಿಟ್ ಆಗಬೇಕು, ಚಾರ್ಜರ್ ಬೇಕಲ್ವ. ಸೊ ಹಾಗಾಗಿ ಇದನ್ನೊಂದು ನೆನಪಲ್ಲಿ ಇಟ್ಕೊಂಡಿದ್ದೇನೆ, ಇದನ್ನ ಬ್ಯಾಗಿಗೆ ತುಂಬಿಸ್ಬೇಕು ಇವಾಗ. ಸೊ ಇದು ದೊಡ್ಡ ಬ್ಯಾಗ್ ಇಟ್ಕೊಂಡಿದ್ದೇನೆ. ಆ್ಯಂಡ್ ಇದರಲ್ಲಿ ನಂದು ಬಟ್ಟೆ ಆ್ಯಂಡ್ ಮೇಕಪ್ ಐಟಮ್ಸ್, ಆ್ಯಕ್ಸಸರೀಸ್ ಎಲ್ಲ ಇದರಲ್ಲಿದೆ ಗೈಸ್. ಅದು ಬಿಟ್ಟರೆ ಇದರಲ್ಲೆಲ್ಲ ಪರ್ಸ್ನಲ್ ಥಿಂಗ್ಸ್ ಇದೆ ಗೈಸ್, ಕ್ಯಾಶ್ ಅದು ಇದು ಎಲ್ಲ ಇದರಲ್ಲಿದೆ. ಸೊ ಆಟೋ ಕಾಲ್ ಮಾಡ್ತೆ ಗೈಸ್, ನಾಗೇಶ್ ಒಂದು ಬರ್ತಾನಂತೆ. ಆ್ಯಂಡ್ ಪ್ರಸಾದ್ ಇಲ್ಲ, ಬಾಡಿಗೆಯಲ್ಲಿದ್ದಾನೆ ಅಂತಂದ. ಸೊ ಹಾಗಾಗಿ ನಾಗೇಶನಿಗೆ ಹೇಳಿದೆ. ಆ್ಯಂಡ್ ಡೈರೆಕ್ಟ್ ನಾನು ಬೆಳ್ತಂಗಡಿಗೆ ಹೋಗ್ತೇನೆ, because ಅಲ್ಲಿ ಇರ್ಬೋದು, ಪುತ್ತೂರು ಬಸ್ಸೆಲ್ಲ ಸಿಗುತ್ತೆ. ಸೊ <laughs> ಮಿರರ್ ನೋಡ್ತಾ ಕೂತಿದೆ ಗೈಸ್, ಮಾನು ಕೊಡಿಸಿರೋ ಮಿರರ್. ಸಿ ಟಡಾನ್ ಗೈಸ್, ಇವಾಗ ಬಂದ ನಾಗೇಶ, ಹೋಗ್ತಾ ಇದ್ದೇವೆ. ಕಾಲು ಗಂಟೆ ಅಂತಂದ, ಬಂದದ್ದು ಅರ್ಧ ಗಂಟೆ ಬಿಟ್ಟು. ಸೊ ಇಲ್ಲೇ ಎಷ್ಟಾಯ್ತು ಗೊತ್ತಾ ಗೈಸ್ ಟೈಮು? 10:30 ಇಲ್ಲೇ ಆಯ್ತು. ಇನ್ನು ಹೋಗ್ಬೇಕಾದ್ರೆ ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ. ಆ್ಯಂಡ್ ಬಿಡ್ತೇನೆ ಅಂತ ಹೇಳ್ತಿದ್ದೇನೆ ಪುತ್ತೂರುವರೆಗೂ ಧರ್ಮಕ್ಕೆ, ಬಟ್ ನಾನೇ ಬೇಡ ಅಂತ ಹೇಳ್ತಿದ್ದೇನೆ.
ಧರ್ಮಕ್ಕೆ ನಿಮ್ಮ ಅಪ್ಪ.
<laughs> ಪೆದ್ದಮ್ಮ ಮಾತಾಡ್ತಾರೆ.
ಗೈಸ್, ಟೈಮ್ 10:50 ಆಯಿತು. ಸೊ ಇವಾಗ ಬಸ್ ಸಿಕ್ತು ನನಗೆ ಬೆಳ್ತಂಗಡಿಯಿಂದ ಪುತ್ತೂರಿಗೆ. ಆ್ಯಂಡ್ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಗೈಸ್, ಬಂದೆ ನಾನು. ಆಲ್ರೆಡಿ ಬಂದು 10 ಮಿನಿಟ್ಸ್ ಆಯ್ತಾಯ್ತಾ. ಜಸ್ಟ್ ಮೇಲಿಂದ ತೋರಿಸ್ತೇನೆ ಅಷ್ಟೇ. ಮುಂದಿಟ್ಟೆ ಬರ್ತೀನಿ ನಾನು. ಹೂವೆಲ್ಲ ಬಂದಿದೆ ಡೆಕೋರೇಷನ್ಗೆ. ಓ, ಆ್ಯಂಡ್ ಕರೆಕ್ಟಾಗಿ ನಾನು ನಾಳೆ ತೋರಿಸ್ತೇನೆ. ಜಸ್ಟ್ ಇವಾಗ ಮೇಲಿಂದ ಮಾತ್ರ ತೋರಿಸೋದು. ಮುಲ್ಪದೆಲ್ಲ ಪಾಡಿಯಪ್ಪ ಲೈಟ್. ವಾವ್, ಸಿ, ಇದೆಲ್ಲ ಕರೆಕ್ಟ್ ನಾಳೆ ತೋರಿಸ್ತೇನೆ ಆಯಿತಾ. ಒಂದು ರೂಮಾ? ಟಡಾನ್. ಅಮ್ಮಿ ಇಲ್ಲ ಗೈಸ್, ದೊಡ್ಡವಳು, ಇವಳು ಚಿಕ್ಕವಳಿದ್ದಾಳೆ. ಚಿನ್ನ ಆಯ್ ಮನ್ಪಿಯ ಒಂದೇರು ತನ್ವಿ. ಸೊ ಬಂದು 10 ಮಿನಿಟ್ಸ್ ಆಯಿತು, ಅದಕ್ಕೆ ಮನೆ ನೋಡುವ ಅಂತ ಹೇಳಿ ಬಂದೆ ಗೈಸ್ ನಾನು. ಅವಳ ವಾಶ್ರೂಮಾ? ಹ್ಞೂ. ಆ್ಯಂಡ್ ಡೆಕೋರೇಷನ್ ಎಲ್ಲ ಆದ ನಂತರ ಮತ್ತೆ ತೋರಿಸ್ತೇನೆ. ಇದೊಂದು ರೂಮ್ ಗೈಸ್, ಅಟ್ಯಾಚ್ ಬಾತ್ರೂಮಾ? ಹ್ಞೂ ಹ್ಞೂ ಬರ್ಚಿ ಬರ್ಚಿ ಬರ್ಚಪ್ಪೆ. ಆ್ಯಂಡ್ ಜಸ್ಟ್ ಮೇಲಿಂದ ಮಾತ್ರ ನಾನು ತೋರಿಸೋದು ನಿಮಗೆ. ಬಂದು 10 ಮಿನಿಟ್ಸ್ ಆಯಿತು ಗೈಸ್. ಆದ ನಂತರ ಬಂದು ಸ್ವಲ್ಪ ಹೊತ್ತಿದ್ದು ಮತ್ತೆ ಹೊಸ ಮನೆ ನೋಡಲಿಕ್ಕೆ ಅಂತ ಬಂದದ್ದು ನಾನು. ಏನಾಗ್ಯಾರನ? ಸೊ ಅವ್ರದ್ದು ಇನ್ನೊಂದು ಮಗಳು, ಮಲ್ಲಿಕಕ್ಕಂದು ಇನ್ನೊಂದು ಮಗಳು ಸ್ಕೂಲ ಕಾಲೇಜಾ? ಹಾಂ, ಸ್ಕೂಲಿಗೆ ಹೋಗಿದ್ದಾಳೆ, ಬರಬೇಕಷ್ಟೇ. ಅವಳು ಬಂದಾಗ ಖುಷಿಯಾಗ್ಬೋದು ನಾನು ಬಂದಿದ್ದೇನೆ ಅಂತ ಹೇಳಿ. ಮುಲ್ದೆ ಲೈಟ್ ಮಾಡಪ್ಪ. ಓ ಹಾಂ, ಹ್ಞೂ, ಶೋಕ ಆಗ್ತದೆ. ಉನ್ನ ಮನೆಯಲ್ಲಿ ಜಗ್ಗು ನಕಲು ಬಂದದ್ನಾ ತೀರ್ಥದ ಬೇಲೆ. ಆ್ಯಂಡ್ ನಾಳೆ ಚಂದ ಮಾಡಿ ತೋರಿಸ್ತೇನೆ ನಾನು, ಇವತ್ತೆಂತ ತೋರಿಸಲ್ಲ, ಸ್ವಲ್ಪ ಮೇಲಿಂದ ಮೇಲಿಂದ ಮಾತ್ರ. ಇದು ಹೂವೆಲ್ಲ ತಂದಿರೋದು ಹಾಸನದಿಂದಂತೆ. ಏ ರನ್ನೆ ಪೋದ್ಕೊ ಅಂತೀನ? ಹಾಂ, ನೋಡಿ, ಇನ್ನು ಡೆಕೋರೇಷನ್ ಆಗಬೇಕಷ್ಟೇ. ಸೊ ಆಂಟಿನವರು ಕೂಡ ಬರ್ತಾ ಇದ್ದಾರೆ, ನಾನು ಅವರಿಗೆ ವೆಯ್ಟಿಂಗ್. ಅವ್ರು ಬಂದ ನಂತರ ಊಟ ಮಾಡು ಅಂತ ಹೇಳಿ ಕೂತಿದ್ದೇನೆ. ಆ್ಯಂಡ್ ಶಾಮಿಯಾನದವರು ಶಾಮಿಯಾನ ಹಾಕಿದ್ದಾರೆ. ಆ್ಯಂಡ್ ಡೆಕೋರೇಷನ್ ಅವರು ಮಿತ್ ಮಂತೊಂದಿಲ್ಲರ ಡೆಕೋರೇಷನ್ ಮಾಡ್ತಿದ್ದಾರೆ ನೋಡಿ, ಹೂವೆಲ್ಲ ಇದೆ. ಆ್ಯಂಡ್ ಅಮ್ಮಿ ಇವಾಗ ಬರಲಿ, ಅಮ್ಮಿಗೋಸ್ಕರ ವೆಯ್ಟಿಂಗ್ ಆಯಿತಾ. ಸ್ಕೂಲ್ ಇದೆ ಅಂತೆ, 3 ಗಂಟೆಗೆ ಬರ್ತಾಳೆ. ಯಾನ್ ಲತಾ ಬರ ಬಂತಲ್ಲ, ನಾನು ಹೋಗ್ಬೇಕಂತೆ ಕರ್ಕೊಂಡು ಹೋಗ್ಲಿಕ್ಕೆ, ನೋಡುವ ಎಂತಾಗ್ತದೆ ಅಂತೇಳಿ. ಆ್ಯಂಡ್ ವಂಶಿ ಬಂದ ನಂತರ ಮತ್ತೆ ನನಗೆ ಪುತ್ತೂರಿಗೆ ಹೋಗ್ಲಿಕ್ಕಿದೆ, ಸ್ವಲ್ಪ ಪರ್ಚೇಸ್ ಇದೆ.
<laughs> ಅಣ್ಣ ಬ್ಯುಸಿ ಇದ್ದಾರೆ ಫುಲ್ಲು. ನಾನು ಮಲ್ಲಿಕಕ್ಕ ನಾನು ತೋರಿಸಿಲ್ಲ, ಅವ್ರು ನೈಟಿ ಹಾಕಿದ್ದಾರೆ ಅಂತ, ಹಾಗಾಗಿ ತೋರಿಸ್ಬೇಡ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಾನು ತೋರಿಸಿಲ್ಲ. ಇದು ಸೆಕೆಂಡ್ ಟೈಮ್ ಗೈಸ್ ನಾನು ಇಲ್ಲಿ ಬರ್ತಾ ಇರೋದು. ಫಸ್ಟ್ ಟೈಮ್ ನಾನು ಸ್ವಸ್ತಿ ಅವ್ರು ಬಂದಿದ್ವಿ, ಅವ್ರು ದುಬೈ ಹೋಗೋ ಮುಂಚೆ. ಅದು ಬಿಟ್ಟರೆ ಇವಾಗ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಆಟೋದ ಪುತ್ತೂರಿಂದ ಇಲ್ಲಿಗೆ ಆಟೋದಲ್ಲೇ ಬಂದಿರೋದು ನಾನು. ಆ್ಯಂಡ್ ಇವಾಗ ವಂಶನವ್ರು ಬಂದ ನಂತರ ಪುತ್ತೂರಿಗೆ ಹೋಗ್ಲಿಕ್ಕಿದೆ ಗೈಸ್, ಆವಾಗ ನಾನು ಸಿಗ್ತೇನೆ. ಓಕೆ, ಸೊ ಬಾಯ್. ಒಂದೇ ನಿಮಿಷ ಮುದ್ದೆ ಮುದ್ದೆ ಫ್ರಿಜ್ ಹಿಡ್ದಿತ್ತಾರ.
ಅವಳು ಮುಲ್ಪರತ್ತು ಕೆಲಸ.
ಹಂಗೆ.
ಅನಿಂಚಿ ನಾಲ್ಕು.
ಚಿಪ್ಪಂಡು. ನೋಡಿ, ಆಂಟಿನವರು ಬಂದರು. ಆಂಟಿ ಮತ್ತೆ ಆಚೆ ಬಂದರು, ಊಟ ಮಾಡ್ತಿದ್ದಾರೆ ಅವರು. ನಾನು ಕೂಡ ಊಟ ಮಾಡ್ತಿದ್ದೇನೆ. ಅವ್ರು ಬರಲಿ ಅಂತ ವೆಯ್ಟ್ ಮಾಡಿದಷ್ಟೇ. ಆ್ಯಂಡ್ ವಂಶಿನವ್ರು ಕೂಡ ಆನ್ the way ಅಂತೆ. ಪೂಜೆ ಇದೆ ಅಲ್ಲ ಗೈಸ್, ಹಾಗಾಗಿ ತರಕಾರಿ, ಟೊಮೆಟೊ ಸಾಂಬಾರು. ಹಾಯ್, ಬಲ್ಲ ಬಲ್ಲ ಬಲ್ಲ. ಗೈಸ್ ನೋಡಿ, ನಾವು ಅಮ್ಮಿ ನಾನು ಕರ್ಕೊಂಡು ಬರ್ಲಿಕ್ಕೆ ಸ್ಕೂಲಿಗೆ ಬಂದದ್ದು. ಇಲ್ಲಿ ನೋಡು, ಮಲಗಿದ್ವಿ. ಮಲಗಿದ್ದ ನಂತರ ಸ್ವಲ್ಪ ಊಟ ಮಾಡಿ ನಂತರ ನಿದ್ದೆ ಬಂತ ಮಲಗಿದ್ವಿ. ಅಷ್ಟೊತ್ತಿಗೆ ಅಮ್ಮಿಯನ್ನು ಕರ್ಕೊಂಡು ಬರಲಿಕ್ಕೆ ಹೋದ್ವಿ ಸ್ಕೂಲ್ ಹತ್ರ. ಅವಳು ಮೊದಲೇ ಹೇಳಿದ್ಲಂತೆ, ಅತ್ತೆ ಬರಲಿ ಕರ್ಕೊಂಡು ಬರಲಿಕ್ಕೆ, ಮಾಮಿ ಬರಲಿ ಅಂತೇಳಿ. ಸೊ ಹಾಗಾಗಿ ಮಲಗಿದವಳು ಎದ್ದು ಹೋದೆ. ಆ್ಯಂಡ್ ಇವಾಗ ವಂಶಿ ಇನ್ನೂ ಬಂದಿಲ್ಲ, ಅವನು ಬಂದ ನಂತರ ಪುತ್ತೂರಿಗೆ ಹೋಗಬೇಕು ಗೈಸ್. ಇದು ಅಮ್ಮಿದು ರೂಮ್ ಆಯಿತಾ. ನಾನು ನಾಳೆಲ್ಲ ಕಂಪ್ಲೀಟಾಗಿ ತೋರಿಸ್ತೇನೆ, ಇವಾಗ ಎಂತ ತೋರಿಸಲ್ಲ. ಅವಳಿಗೆ ನನ್ನ ಜೊತೆ ನಾಳೆ ವೀಡಿಯೋ ಮಾಡಬೇಕಂತೆ. ಇನ್ನು ಯೂನಿಫಾರ್ಮ್ ತೆಗ್ದಿಲ್ಲ ಬಂದು. ಹಾಂ, ಇಲ್ಲಿ ಚಿನ್ನು, ಚಿನ್ನು, ಇದು ಚಿನ್ನು ಮಾರಿ, ಅದು ಅಮ್ಮಿ. ಮಲ್ಲಿಕಕ್ಕಂದು ಇಬ್ಬರು ಮಕ್ಕಳು ಗೈಸ್, ಇಬ್ಬರು ಹೆಣ್ಮಕ್ಳೇ. ನಾಳೆ ಎಂತ ಡ್ರೆಸ್ ನಿಮ್ಮದು? ಲೆಹಂಗಾನ? ಸಿ, ಅಮ್ಮಿದು ರೂಮಲ್ಲಿ ಲೈಟ್ ನೋಡಿ ಗೈಸ್ ಈಗ. ಟಾಡಾ. ನಾಳೆ ತೋರಿಸ್ತೇನೆ. Okay, bye bye. Guys, decoration ಮಾಡ್ತಾ ಇದ್ದಾರೆ.
ಗೊತ್ತು ಗೊತ್ತು.
ಗೈಸ್, ನಾವು ಹೊರಟ್ವಿ. ನಾನು, ವಂಶಿ, ಅಶೋಕನ್ನ ರಿಕ್ಷಾದಲ್ಲಿ ಏನಾದರೂ ಪರ್ಚೇಸ್ ಮಾಡುವ ಅಂತೇಳಿ. ಆ್ಯಂಡ್ ಅಮ್ಮಿ ಮತ್ತೆ ಚಿನ್ನು ಬರ್ತೇನೆ ಅಂತ ಹೇಳಿದ್ರ, ಬಟ್ ಅವ್ರಿಗೆ ಗೊತ್ತಾಗುತ್ತಲ್ವ ಅಂತೇಳಿ ಬೇಡ ಅಂತಂದೆ. ಅಬ್ಬಾ, ಬರ್ತಾ ಇದ್ದಾರೆ ಅಲ್ಲಿ. ಬಂದ್ವಿ ಹರ್ಷಕ್ಕೆ. Let's go, ನೋಡೋಣ ಏನು ತೆಗೆಯುವುದು ಅಂತೇಳಿ. ಗೈಸ್, ನಾವು ಹರ್ಷಕ್ಕೆ ಹೋದ್ವಿ, ಅಲ್ಲಿ ಎಂತ ಇರಲಿಲ್ಲ. ರೌಂಡ್ ಅದು ಶೋಕೊಂಡೊಂದು. ಆಯ್ತು ಗೈಸ್, ನೋಡ್ತಾ ಇದ್ದೇವೆ, ನೋಡುವ ಯಾವ್ದು ಇಷ್ಟ ಆಗುತ್ತೆ ಅಂತ. ಹೋಗಿ ಬಂದ್ವಿ ನಾವು. ಟೈಮ್ ಎಷ್ಟಾಯ್ತು ಗೊತ್ತಾ? 5:30 ಆಯಿತು. ಸೊ ಪರ್ಚೇಸ್ ಮಾಡಿದ್ದು ಬರುತ್ತೆ ಸ್ವಲ್ಪ ಹೊತ್ತಲ್ಲಿ. ವೆಯ್ಟ್, ಏನು ಪರ್ಚೇಸ್ ಮಾಡಿದ್ದೇವೆ ಅಂತೇಳಿ. ಆ್ಯಂಡ್ ಇಲ್ಲಿ ಟೀ ಅಕ್ಲು ಬರೀ ರನ್ನ ಅಕ್ಲು. ಅತ್ತ ಅಶೋಕನ್ನೇ ತಕ್ಕಿ ಆಚೆ. ಗೈಸ್, ಇವ್ರು ನನಗೆ ಕೊಟ್ಟದ್ದು ನೋಡಿ 90. ಇಲ್ಲಿ ಮಾಲೀಕಕ್ಕ ಓಡಿದ್ರು ಅವ್ರು, ನೈಟಿ ಹಾಕಿದ್ದೇನೆ ಅಂತೇಳಿ ಬರ್ತಾನೆ ಇಲ್ಲ ಲಾಗಲ್ಲಿ. 90 ಮಂತ್. ಗೈಸ್, ನಾವು ಪುತ್ತೂರಿಗೆ ಹೋಗಿ ಬಂದ್ವಲ್ಲ, ಪರ್ಚೇಸ್ ಮಾಡಿ ಆಯಿತು. ಸೊ ಹಾಗಾಗಿ ಇವಾಗ ಬಂದು ಚಹಾ ಕುಡಿದು ಮಲ್ಲಿಕಕ್ಕೊಂದು ಸಾರಿ ಪ್ರೀಪ್ಲೀಟ್ ಮಾಡ್ತಿದ್ದೇನೆ, because ಅವರಿಗೆ ಬೆಳಿಗ್ಗೆ ಪೂಜೆಗೆಲ್ಲ ಬೇಗ ಕೂರ್ಬೇಕಲ್ಲ ಅದಕ್ಕೆ. ಆ್ಯಂಡ್ ಅವ್ರದ್ದೆಲ್ಲ ಫ್ರೆಶ್ ಅಪ್ ಆಗಿ ಆಯ್ತು. ಇವಾಗ ಸಂಜೆ ಕೂಡ ಪೂಜೆ ಇದೆ. ಸೊ ನಾನು ಇದನ್ನ ಪ್ಲೀಟ್ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗ್ತೇನೆ. ಎಲ್ಲರೂ ನೋಡಿ ನೋಡ್ತಾ ಇದ್ದಾರೆ, ಅವರನ್ನೆಲ್ಲ ತೋರ್ಸಂತೆ. ಎಲ್ಲ ನೋಡ್ತಾ ಇದ್ದಾರೆ ನಿಂತ್ಕೊಂಡು ನಾನು ಮಾಡೋದನ್ನು. ಸೊ ಇದಾದ ನಂತರ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೇನೆ guys. Okay, bye. Guys, time 6 ಗಂಟೆ ಆಯಿತು. ಆ್ಯಂಡ್ ನಾನು ಐರನ್ ಮಾಡ್ತಾಯಿದ್ದೆ. ಸೊ ಇದು ಈವ್ನಿಂಗ್ ಪೂಜೆದು ಪ್ರೊಸೀಜರ್ ಇದೆಲ್ಲ, ಅದಕ್ಕೆ ಓಡ್ಕೊಂಡೆ ಬಂದೆ ಗೈಸ್. ನೋಡಿ ವಿಡಿಯೋ ತೆಗಿತಿದ್ದಾನೆ.
ಪ್ರತಿಯೊಂಜಿ ಬೇಲೆಲ ನಮನೆ ಮಲ್ಪೊಡು ಒಂದು ಶಾಸ್ತ್ರ.
ಇವನು ಸ್ನಾನ ಮಾಡಿಲ್ಲ, ನಾನು ಸ್ನಾನ ಮಾಡಿಲ್ಲ, ಇವರೆಲ್ಲ ಸ್ನಾನ ಮಾಡಿದ್ದಾರೆ ಗೈಸ್, because ಪೂಜೆ ಇದೆ ಅಲ್ಲ. ನಾನು ಸಾರಿ ಪ್ರೀ ಪ್ಲೀಟ್ ಮಾಡ್ತೇನೆ, ಅವರಿಬ್ರದ್ದು ಒಂದೇ ರೀತಿ ಡ್ರೆಸ್. ಚಿನ್ನ ಇಡಲ್ಲ ಇಡಬಲ್ಲ. ಹಾಂ, ನೋಡಿ ಗೈಸ್, ಟ್ವಿನ್ಸ್ ಒಂದೇ ರೀತಿ ಡ್ರೆಸ್ ಹಾಕಿದ್ದಾರೆ. ಹೌದಲ್ಲ? ಹಾಂ.
ಗೃಹ ಪ್ರವೇಶದ್ದು ಹಿಂದಿನ ದಿವಸ ವಾಸ್ತು ಪೂಜೆ ಎಲ್ಲ ಇದೆಯಲ್ಲ ಗೈಸ್, ಆವಾಗ ಅಲ್ಲಿ ಮನೆದು ಕೆಲಸ ಮಾಡಿ ಕೊಟ್ಟಿರ್ತಾರಲ್ವ, ಮೇಸ್ತ್ರಿ ಆಗಿರಲಿ ಅಥವಾ ಪೈಂಟಿಂಗ್ ಅವರು ಅಥವಾ ಆಚಾರಿ ಕೆಲಸ ಮಾಡಿರೋರು ಎಲ್ರಿಗೂ ಇದು ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ, ಡ್ರೆಸ್ ಕೊಟ್ಟಿದ್ದಾರೆ ಅಕ್ಕ ಮತ್ತು ಅಣ್ಣ. ಮತ್ತು ಇಲ್ಲಿ ಪೂಜೆಗೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ಭಟ್ರುಗಳು.
ಗೈಸ್, ನಂದು ಅರ್ಧ ಸಾರಿ ಇಲ್ಲಿ ಬಿಟ್ಟು ಬಂದಿದ್ದೇನೆ, ಇವಾಗ ಮಾಡಬೇಕು. ಆ್ಯಂಡ್ ಅದು ಒಳಗೆ ಕರೆಸ್ಕೊಡ್ತಾರಲ್ಲ, ಮನೆ ಬಿಟ್ಟು ಕೊಡೋದು ಕ್ರಮ, ಅದೆಲ್ಲ ಆಯಿತು ಗೈಸ್.
ಆಗ್ಲಿಲ್ಲ ಗಾಯ್ಸ್.
ಇವನು ಸ್ನಾನ ಮಾಡಿಲ್ಲ, ನಾನು ಸ್ನಾನ ಮಾಡಿಲ್ಲ, ಇವನು ಸ್ನಾನ ಮಾಡಿಲ್ಲ. ಅಂಡ ಓಲೆರನ್ನೇ ಇವನ್ನತಿಯನ ಇವೊಂದು ಕಣ್ಣು ನೋಡಿ ಗೈಸ್, ಇವನ ಕಣ್ಣು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಆಯ್ತಾ?
ಗುಮ್ಮೆ ಕಣ್ಣು.
ಹಾಂ, ಗುಮ್ಮೆ ಕಣ್ಣಲ್ಲ ನೋಡಿ, ರೆಡಿ ಆಗಿದ್ದಾರೆ ಇವಾಗದ್ದು ಪೂಜೆದು ಸಾರಿ ಗೈಸ್ ಇದು ಅವ್ರದ್ದು. ಬಂದೆ. ಅಲ್ಲಿ ಇವತ್ತು ನೈಟ್ ಇದು ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅವರು. ಅಂಚಿದ ಬಾಗಿಲು ಪ್ಲೇಯಾ. ಸೊ ಅದೇ ಗೈಸ್, ಅದೆಲ್ಲ ಕ್ರಮ ಉಂಟಲ್ಲ, ಮನೆ ಬಿಟ್ಟು ಕೊಡೋದು, ಈ ಮೇಸ್ತ್ರಿ ಆಚಾರ್ಯ ಎಲ್ಲ ಇದ್ದಾರಲ್ಲ ಅವ್ರಿಗೆ. ಸೊ ಅದೆಲ್ಲ ಆಯಿತು. ಆ್ಯಂಡ್ ಇವತ್ತು ಪೂಜೆ ಅಂತ ಇಲ್ಲಲ್ಲ, ನಾಳೆ ಬೆಳಿಗ್ಗೆ ಇನ್ನು. ಹಾಂ, ಇತ್ತುಂಡ ವಾಸ್ತು ಪೂಜೆ ಏತು ಗಂಟೆಗೆ? ಹಾಂ, ವಾಸ್ತು ಪೂಜೆ ಉಂಟಂತೆ ಗೈಸ್. ಅದಕ್ಕಿಂತ ಮೊದಲು ನಾನು ಇವಾಗ ಸಾರಿ ಪ್ರೀ ಪ್ಲೀಟ್ ಮಾಡಬೇಕು, because ನನಗೂ ಫ್ರೆಶ್ ಅಪ್ ಆಗಿ ಡ್ರೆಸ್ ಮಾಡಿ ಪೂಜೆಗೆ ಹೋಗಬೇಕು ಗೈಸ್. ಓಕೆ, ಆಮೇಲೆ ಸಿಗ್ತೇನೆ. Okay, bye bye.
ಅಶ್ವಿನಂತನ ಗಿಫ್ಟ್ ಬಂತು guys.
Guys, this is my gift ಆಯಿತಾ. ಇವಾಗ ಡೆಲಿವರಿ ಆಯಿತು. ನಾನಲ್ಲಿ ಸಾರಿ ಐರನ್ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಓಡ್ಕೊಂಡು ಬಂದು ಅಮ್ಮಿ ನಿಮ್ದು ಗಿಫ್ಟ್ ಬಂತು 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 ಅಂತೇಳಿ. ಸೊ ಅದಕ್ಕೆ ಮತ್ತೆ ನಾಳೆ ಕಟ್ಟಿಂಗ್ ಮಾಡಿಸೋದಲ್ವ ಅವ್ರ ಜೊತೆ, ಅದಕ್ಕೆ ಸ್ವಲ್ಪ ಪ್ರಿಪೇರ್ ಮಾಡ್ತಾರೆ. ಗೈಸ್, ಆಯಿತು ರಿಬ್ಬನ್ ಕಟ್ಟಿ. ಸೊ ನಾನಿನ್ನು ಫ್ರೆಶ್ ಅಪ್ ಆಗಬೇಕು, because ಪೂಜೆ ಇದೆ ಇವಾಗ, ವಾಸ್ತು ಪೂಜೆ. ಇವರೆಲ್ಲ ಫ್ರೆಶ್ ಅಪ್ ಆದರು. ಹಾಂ, ಏರೇನು?
ಅಂತೂ ಹಾಯ್ ಮನ್ಪ. ಹಾಯ್. ಸೊ ಇನ್ನು ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಎಲ್ಲ ಕೂತ್ಕೊಂಡಿದ್ದಾರೆ ನೋಡಿ. ಹಾಂ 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 ಅಲ್ಲಿ ಒಂದು ವಿಡಿಯೋ ಆಗ್ತಿದೆ ನಮ್ಮ ವಂಶಿತ್ ಅವ್ರದ್ದು ನೋಡಿ. ಬರ್ತಾ ಇದ್ದಾರೆ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ. ಫ್ರೆಶ್ ಆಗಾಯಿತು ನಂದು. ಆ್ಯಂಡ್ ಈ crop top and blue skirt ಹಾಕ್ಕೊಂಡಿದ್ದೀನಿ, ತೋರಿಸ್ತೇನೆ ಔಟ್ಫಿಟ್. ಕೂದಲಿನ್ನು ಒದ್ದೆ ಇದೆ ಗೈಸ್. ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿದೆ, ಅಕ್ಕ ಮತ್ತು ಅಣ್ಣ ಕೂತಿದ್ದಾರೆ. ಆ್ಯಂಡ್ ನಾನು ಫ್ರೆಶ್ ಅಪ್ ಆಗಿ ಆ ಸಾರಿ ಎಲ್ಲ ಐರನ್ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ಬಂದೆ ಅಷ್ಟೇ. ಸೊ ಸಿಂಪಲಾಗಿ ರೆಡಿ ಆಗಿದ್ದೇನೆ ಅಷ್ಟೇ, ಬೆವರ್ತಿದ್ದೆ. ಆ್ಯಂಡ್ ತೋರಿಸ್ತೇನೆ ನಂದು ಔಟ್ಫಿಟ್. ಇವರಿಬ್ಬರು ನೋಡಿ ವೆಯ್ಟ್ ಮಾಡ್ತಿದ್ದಾರೆ ನನಗೆ. ಆ್ಯಂಡ್ ಅಲ್ಲಿ ಪೂಜೆ ಆಗ್ತಿದೆ ನೋಡಿ, ಪೂಜೆಗೆ ಕೂತಿದ್ದಾರೆ, ಅಲ್ಲಿ ಕೂತಿದ್ದಾರೆ ಗೈಸ್. ತೋರಿಸ್ತೇನೆ ಅದನ್ನು ಕೂಡ. ಆ್ಯಂಡ್ ನಂದು ಔಟ್ಫಿಟ್ ತೋರಿಸ್ತೇನೆ. ಓಕೆ ಗೈಸ್, ಜ್ಯೂಸ್ ಇದೆ ನೋಡಿ. ಅಪ್ಪ ಈ ಪರಿಯನಾ, ಈ ಪರಿಯನಾ. ಪೂಜೆ ಆಗ್ತಾ ಇದೆ ಗೈಸ್. ಇಬ್ರು ಕೂತಿದ್ದಾರೆ, ಅಣ್ಣ ಮತ್ತೆ ಅಕ್ಕ. ಆಂಟಿ ನೋಡಿ ಸಾರಿ ಉಟ್ಟು ಜಿಗ್ಗಾಗಿದ್ದಾರೆ. ಅವರಿಗೆ ಚೂಡಿ ಹಾಕ್ಲಿಕ್ಕೆ ಹೇಳಿದ್ದು, ಅವರು ಸಾರಿ ಹಾಕೊಂಡಿದ್ದಾರೆ. ಆಂಟಿ ಹಾಯ್ ಅಂತೆ. ಕಾಸರಗೋಡು ಆಂಟಿ ನಮ್ದು. ಸಾರಿ ಉಟ್ಟಿದ್ದಾರೆ ಅವರು, ನಾಳೆನೂ ಸಾರಿ. ಆ್ಯಂಡ್ ನಾನು ಲೆಹೆಂಗಾ ಮತ್ತೆ ಅಮ್ಮಿ ಚಿನ್ನು ಎಲ್ಲ ಲೆಹೆಂಗಾ ಗೈಸ್. ಅದು ಹೊಗೆ ಹಾಕಿದ್ರಲ್ಲ, ಕಣ್ಣು ಉರಿತಾ ಇದೆ, ಪೂಜೆ ಆಗ್ತಿದಲ್ಲ ಹಾಗಾಗಿ. ಸೊ ಗೊತ್ತಿಲ್ಲ ವಾಯ್ಸ್ ಕೇಳಿಸ್ತಿದೆಯಲ್ವಾ ಅಂತ. ಒಂದು ಕಡೆಯಲ್ಲಿ ಅಡಿಗೆ ಆಗ್ತಿದೆ, ಒಂದು ಕಡೆಯಲ್ಲಿ ಪೂಜೆ ಆಗ್ತಿದೆ. ಅದು ನಾನು ರಪ್ಪ ರಪ್ಪ ಫ್ರೆಶ್ ಅಪ್ ಆಗಿ ಬಂದದ್ದು ಗೈಸ್. ಏನು ಹಾಕೊಂಡಿಲ್ಲ, ಒಂದು ಲಿಪ್ಸ್ಟಿಕ್ ಮಾತ್ರ ಒಂದು ಹಾಕೊಂಡಿದ್ದೇನೆ ಅಷ್ಟೇ, ಬಿಟ್ಟರೆ ಬೇರೆ ಎಂತನೂ ಹಾಕಿಲ್ಲ. ಕಣ್ಣು ಉರಿತಾ ಇದೆ, ಕಣ್ಣೆಲ್ಲ ಒಂಥರ. ಒಂದೆರಡು ಫೋಟೋ ತೆಗೆಸ್ಕೊತಿದ್ದೇನೆ ಆಚೆ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನೋಡಿ. ಪ್ರಸಾದ ಗೈಸ್, ಪೂಜೆ ಆಯಿತು. ಅಲ್ಲಿ ಹೊಗೆಯಲ್ಲಿ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಅದಕ್ಕೆ ನೋಡಿ ಅಲ್ಲಿ ಫ್ಯಾನ್ ಇದೆ, ಅದಕ್ಕೆ ಇಲ್ಲಿ ಬಂದು ಕೂತಿರೋದು ನಾನು. ಒಂದು ಫೋಟೋ ತೆಗ್ದಿದ್ದಾನೆ ಅಶೋಕ, ನನ್ನ ಮೊಬೈಲಲ್ಲಿ ತೆಗ್ದಿದ್ದಾನೆ. ಅದರಲ್ಲಿ ಕಳಿಸ್ಕೊಳ್ಳಿಕ್ಕೆ ಸಿಮ್ಮು ಇಲ್ಲ, ಎಂತ ಕೂಡ ಇಲ್ಲ ಅದರಲ್ಲಿ. ಇವಾಗ ಹೇಗೆ ಕಳಿಸ್ತಾನೆ ಗೊತ್ತಿಲ್ಲ, ಅಟ್ಲೀಸ್ಟ್ ಒಂದು ಸ್ಟೋರಿ ಆದರೂ ಹಾಕುವ ಅಂತ ಹೇಳಿ ಗೈಸ್. ಇವಾಗ ಕೂದಲು ಒಣಗ್ತಾ ಇದೆ.
ನಿಂಗೊಂದು ಐಫೋನ್ ತೆಗಿಲಿಕ್ಕೆ ಆಗಲ್ಲ ಮಾರಾಯ.
ಐಫೋನ್
ನೋಡಿ ಎಷ್ಟು ಫೋಟೋಸ್ ತೆಗೆದಿದ್ದೇನೆ ನಾನು.
ಐಫೋನ್.
ಐಫೋನಾ? <laughs> ನಾಳೆ ಯಾವ ಡ್ರೆಸ್ಸು
ಈ ಡ್ರೆಸ್
ನೋಡಿ. Look at guys, who is.
ಅವು ತೂಜ್ಜಿ ಮಾರ.
ಒಂದು ನಿಮಿಷ, ಒಂದು ನಿಮಿಷ, ಇಂಚಿಗೆ ಫೋಟೋಸ್ ಎಲ್ಲ ತೆಗ್ದಿದ್ದೇನೆ ನಂದು, ಬಟ್ ಕಳಿಸ್ಕೊಳ್ಳೋಕ್ಕಾಗ್ತಿಲ್ಲ ನೋಡಿ. ಇದು ಯಾರು ಗೈಸ್? Beautiful girl.
ಏನೋ ಮೊಬೈಲ್ ಫೋಟೋ ದೆಪ್ಪಲೆ ಐತಲ್ಲ.
<laughs> ತುಂಬ ಇದೆ ಗೈಸ್ ಅದರಲ್ಲಿ, ಹೇಗೆ ಕಳಿಸ್ಕೊಳ್ಳೋದು ಅಂತ ಗೊತ್ತಿಲ್ಲ. ಆ್ಯಂಡ್ ಒಂದು ಕಡೆಯಲ್ಲಿ ಪೂಜೆ ಆಗ್ತದೆ ಗೈಸ್. ಟೆನ್ಷನಲ್ಲಿರೋರ ಮುಖ ಹೇಗಿರ್ತದೆ ಗೊತ್ತುಂಟಾ? ಹೀಗಿರ್ತದೆ ನೋಡಿ, ನೋಡಿ ಹೀಗಿರ್ತದೆ. ಮಲ್ಲಿಕಕ್ಕಂದು ಗೃಹ ಪ್ರವೇಶ ಅಲ್ಲ, ಫುಲ್ ಟೆನ್ಷನಲ್ಲಿದ್ದಾರೆ. ಆ್ಯಂಡ್ ಅಲ್ಲಿ ಊಟ ಸಹ ರೆಡಿ ಆಗ್ತಿದೆ ಗೈಸ್. ಇವನು ಕಾಯುವುದೇ ಊಟಕ್ಕೆ, ಕಾಸರಗೋಡ್ನವರು ಕಾಯುವುದೇ ಊಟಕ್ಕೆ ಗೈಸ್.
ಬಡಾಪುಂಡನ್ನ ಬಡಾಪುಂಡು.
ಊಟಕ್ಕೆ ವೆಯ್ಟಿಂಗ್ ಗೈಸ್. ನೋಡಿ ಎಲ್ಲರೂ ಸಹ ಊಟಕ್ಕೆ ವೆಯ್ಟಿಂಗ್. ಆ್ಯಂಡ್ ಇವಳು ಕೂಡ, ನಾನು ಕೂಡ ರೆಡಿ ಮಾಡ್ತಾ ಇದ್ದಾರೆ ಫ್ರಂಟಲ್ಲಿ ಊಟಕ್ಕೆ. ನನ್ನ ಪಿಂಪಲ್ಸ್ ಎದ್ದೆದ್ದು ಕಾಣುತ್ತೆ, ಮುಖಕ್ಕೆ ಏನೂ ಹಾಕಿಲ್ಲಲ್ಲ. 4 ಚೇರ್ ಮೇಲೆ ಕೂತಿದ್ದೇನೆ ಗೈಸ್ ನಾನು ಎತ್ತರದಲ್ಲಿ. ಆ್ಯಂಡ್ ಹಿಂದೆಗಡೆ ಇದ್ದಾರಲ್ಲ ಅವ್ರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ ಯೂಟ್ಯೂಬಲ್ಲಿ. ಊಟಕ್ಕೆ ಫಸ್ಟಿಗೆ ನೋಡಿ ಉಪ್ಪಿನಕಾಯಿ,
ಬಳಸುವವನು ಸರಿ ಇದ್ದಾನೆ.
ಹಾಂ ಇವನು, <laughs> then beans ಪಲ್ಯ, ಆಮೇಲೆ ರೈಸ್,
ಲೆಮನ್ ರೈಸ್
<laughs>
ಕೈಲಿ
ಬೊಕ್ಕೊಂದೇನ ಸಾಂಬಾರ ತರಕಾರಿಯಾ, ಹಾಂ ಟೊಮೆಟೊ ಸಾಂಬಾರ್.
ಸಾಂಬಾರು, ತರಕಾರಿ. ಸ್ವಾತಿಗೆ ಒಂದು ಬಾರಿ ಇಷ್ಟ.
ಹಾಂ ನನ್ನ ಹಸ್ಬೆಂಡ್ಗೆ ಇದು ಇಷ್ಟ ಅಂತೆ ಗೈಸ್, ಇವ್ರು ಹೇಳ್ತಿದ್ದಾರೆ. ಮತ್ತೆ ಇದು ಸೌತೆಕಾಯಿ ಸಾಂಬಾರು.
ಸೌತೆಕಾಯಿ.
ಅಷ್ಟೇ. ಊಟಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ ಒಬ್ಬೊಬ್ಬರೇ. ಸ್ವಲ್ಪ ಜಾಸ್ತಿ ಅಕ್ಕ ಗೈಸ್, ಜಾಸ್ತಿ ಕೇಳಿ ಹಾಕ್ಸುದು ಇವನ ಹತ್ರ, ಅವನು ಬೈತದಾನೆ.
ಬೇಡ.
ಯಾವ ಯಾವ ಹಾಕು.
ಯಾವ
ಹಾಂ ಯಾವ ಯಾವ
ಮನಸ್ಸು ಬರ್ತದ, ಪಲ್ಯ ಪಲ್ಯ ಇಡ್ತದೆ. ಮನಸ್ಸು ಬರ್ತದ.
ಯಾವ ಯಾವ let's go. ಹಾಂ ಫ್ಯಾನ್ ದೂರ ಕೂತಿದ್ದೇನೆ, ಗಾಳಿ ಬರ್ತಾ ಇದೆ ಯಾವ ರೇಂಜಿಗೆ ಅಂದರೆ.
ಊಟ ಸಹ ಹಾಕ್ತಾ ಇದೆ.
ಊಟ ಇಲ್ಲಿದೆ. ಗಾಳಿ ನೋಡಿ ಬರ್ತಾ ಇರೋದು. ಹಾಂ ಊಟ ಮಾಡ್ತೇನೆ ನಾನು ಫಸ್ಟಿಗೆ. ನಾನು ಉಪ್ಪಿನಕಾಯಿ ಕೇಳಿ ಎರಡೆರಡು ಸಲ ಹಾಕಿಸ್ಕೊಂಡೆ.
ಊಟ ಎಲ್ಲ ಆಯಿತು. ಇಲ್ಲಿ ಟೆರೆಸ್ ಮೇಲೆ ಬಂದಿದ್ದೇವೆ ನಾವು. ನಾನು ಬಂದೇ ಇರಲಿಲ್ಲ, ಇವಾಗ ಬಂದಿದ್ದು. ಸೊ ನೋಡಿ, ಇವತ್ತು ಮಳೆ ಬರ್ದಿದ್ರೆ ಸಾಕು ಗೈಸ್, ಇಲ್ಲದ್ರೆ ನಾಳೆ ಪ್ರಾಬ್ಲಮ್ ಆಗುತ್ತೆ. ಎಷ್ಟೊತ್ತು ಮಲಗ್ತೀನಿ, ಏನು ಕತೆ, ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದು ಅವ್ರನ್ನ ರೆಡಿ ಮಾಡ್ತೀನಿ ನೋಡಬೇಕು. ಆ್ಯಂಡ್ ಮಲ್ಲಿಕಕ್ಕನಿಗೆ ಸಾರಿ, ಹೇರ್ ಸ್ಟೈಲ್, ಮೇಕಪ್ ಆ್ಯಂಡ್ ಮಕ್ಕಳಿಗೆ ಹೇರ್ ಸ್ಟೈಲ್, ಲೆಹೆಂಗ ಅವ್ರು ಹಾಕ್ತಾರೆ. ಸೊ ಹಾಗಾಗಿ ಅದರ ಮೇಕಪ್ ಆ್ಯಂಡ್ ನಾನು ರೆಡಿ ಆಗಬೇಕು. ಗೊತ್ತಿಲ್ಲ ಹೆಂಗೆ ರೆಡಿ ಆಗ್ತೀನಿ, ಏನು ಕತೆ, ಅವ್ರನ್ನ ಎಷ್ಟೊತ್ತಿಗೆ ರೆಡಿ ಮಾಡಿ ನಾನು ರೆಡಿ ಆಗ್ತೀನಿ ಅಂತೇಳಿ. ಸೊ ಊಟ ಸಖತ್ತಾಗಿದ್ದು, ಉಪ್ಪಿನಕಾಯಿ ಒಂದು 2 ಸರಿ ತಿಂದೆ ನಾನು. ಇವಾಗ ಹೊಟ್ಟೆ ತಡ್ಕೊಳಕ್ಕಾಗ್ತಿಲ್ಲ ನೋಡಿ, ಹೊಟ್ಟೆ ದೊಡ್ಡದಾಗಿದೆ, ಹೊಟ್ಟೆ ತಡ್ಕೊಳಕ್ಕಾಗ್ತಿಲ್ಲ. ಇಲ್ದಿದ್ದು ಬೊಜ್ಜು ಬಂದು ಹೊಟ್ಟೆ ಆಗ್ತಿಲ್ಲ ಗೈಸ್. ಸೊ ಮೇಲೆ ಬಂದ್ವಿ, ಸ್ವಲ್ಪ ಹೊತ್ತಿದ್ದು ಆ್ಯಂಡ್ ಹೋಗುದು. ಚಾರ್ಜ್ ಬೇರೆ ಇಲ್ಲ, 20% ಇದೆ. ಇನ್ನು Vlog ಸ್ವಲ್ಪ ಆದರೆ ನಿದ್ದೆ ಬರದಿದ್ದರೆ ಎಡಿಟ್ ಮಾಡಬೇಕು, ಇಲ್ಲದಿದ್ದರೆ ಹಾಗೆ ಚಾರ್ಜ್ ಇಟ್ಟು ಮಲಗೋದೆ ಗೈಸ್, ಅಷ್ಟೇ. ಒಂದು ಅವಳನ್ನ ಇಲ್ಲಿ ಬರ್ತಾಳೆ ಗೈಸ್, ಇಲ್ಲಿವರೆಗೂ ಬರ್ತಾಳೆ, ಕೆನ್ನೆ ತನಕ ಬರ್ತಾಳೆ. ಬಂದು ಬಂದು ಹತ್ರ ಹತ್ರ ಬಂದು ತಿಂತಿ ಅಂತ ಕೇಳ್ತೇನೆ ನಾನು. ಅಷ್ಟು ಇಲ್ಲಿಗೆ ಬರ್ತಾಳೆ, ಹೀಗೆ ಮಾಡೋದು ಹೀಗೆ ಮಾಡೋದು ಎಂತೆಲ್ಲ ಮಾಡ್ತಾಳೆ ಅಂತಿಲ್ಲ, ಗೊತ್ತಿಲ್ಲ. ಒಂದು ರೈಸ್ ಗುಡಿಸಿ ಕೊಟ್ಟರು ಆಂಟಿ. ಆ್ಯಂಡ್ ಊಟ ಎಲ್ಲ ಆಯ್ತಲ್ಲ, ಇನ್ನು ಮಲ್ಕೊಳ್ಳೋ ಮುಂಚೆ ಮುಲ್ಪನೆ ದಿಕ್ಕ ಇವಾಗ ಚಾರ್ಜ್ ಬೇರೆ ಎಲ್ಲ ಇಡಬೇಕು, ಅದಕ್ಕಿಂತ ಮುಂಚೆ ಸ್ವಲ್ಪ ಒರೆಸುವ ಅಂತೇಳಿ ಕ್ಲೀನ್ ಮಾಡಿ ಕೊಟ್ಟರು. So let's go.
ಗುಡ್ಸಿ ಎಲ್ಲ ಆದ ನಂತರ ನಾವು ಮಲ್ಕೊಂಡ್ವಿ ಗೈಸ್. ನಾಳೆ Vlog ಸಪ್ರೇಟ್ ಬರುತ್ತೆ ಗೃಹ ಪ್ರವೇಶದ್ದು. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಈ Vlog ಇಷ್ಟ ಆದರೆ like, share, comment and subscribe guys. Thank you so much.